ಹಾಯ್ ಎಲ್ಲರಿಗೂ ನಮಸ್ಕಾರ. Welcome back to Ananya Kamba lifestyle. ಯಾರಾದರೂ ನಮ್ಮ ಚಾನಲ್ನ ಹೊಸ್ದಾಗಿ ನೋಡ್ತಾ ಇದ್ದರೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ. ಹಾಗೆ ಪಕ್ಕದಲ್ಲೇ ಕಾಣೋ ಬೆಲ್ ಐಕನ್ನ ಕ್ಲಿಕ್ ಮಾಡಿ. ನಾವು ಹಾಕೋ ಎಲ್ಲ ವೀಡಿಯೋ ಮೊದಲು ನೋಟಿಫಿಕೇಷನ್ ನಿಮ್ಮ ಮೊಬೈಲಿಗೆ ಬರುತ್ತೆ. ಇವತ್ತು ನಮ್ಮ ಮನೆಯವರು ನಮ್ಮಮ್ಮರ ಊರಲ್ಲೇ ಕೆಲಸ ಇರೋದ್ರಿಂದ ನಾವು ಬರ್ತೀವಿ ಅಂತ ಬೆಳಗ್ಗೆನೆ ಬಂದ್ವಿ. ಹೊಲ್ದ ಹತ್ರ ಹೋಗಿದ್ದೀವಿ ಹಳಸಿನ್ಕಾಯಿ ಕಿತ್ಕೊಬರೋಕ್ಕೆ. ಅದು ಹುಳಿ ಮಾಡಿದ್ರೆ ಚೆನ್ನಾಗಿರುತ್ತೆ.
Hi friends.
ಭುವಿ ಇಲ್ಲಿ.
ನಮ್ಮ ಅಜ್ಜಿ ನಮ್ಮ ಊರಿಗೆ ಬಂದಿದ್ದೀವಿ ನೋಡಿ. ನಮ್ಮ ಅಂತಕ್ಕೆ ಬಂದಿದ್ದಾರೆ. ಬರ್ತೀವಿ ಈಗ.
ಇದೇ ನಮ್ದು ಹಳ್ಸಿನ ಗಿಡ. ಮೂರು ಗಿಡ ಇದ್ದಾವೆ. ಕಾಯೇನು ಅಷ್ಟೊಂದು ಬಿಟ್ಟಿಲ್ಲ ಈ ಸಲ, ಸ್ವಲ್ಪ ಸ್ವಲ್ಪ ಬಿಟ್ಟಿದ್ದಾವೆ. ಎಲ್ಲ ಕೆಳಗಡೆ ಸಿಗವೆಲ್ಲ. ಈ ಹಳ್ಳಿ ಕಡೆ ಹೆಂಗೆ ಅಂದರೆ ಹುಳಿಕಾಯಿಗೆಲ್ಲ ಕಿತ್ಕೊಂಡು ಹೋಗ್ಬಿಡ್ತಾರೆ, ಒಂದು ಬಿಡೋದಿಲ್ಲ. ಇರೋದ್ರಲ್ಲೇ ಒಂದು ಮೂರು ಕಿತ್ಕೊಳ್ತಾ ಇದ್ದೀನಿ ನಾನು ಊರಿಗೆ ತಗೊಂಡೋಗೋಕ್ಕೆ. ನನ್ನ ಮಗ ನೋಡ್ರಿ ಹೇಗಾಡ್ತಾವನೆ.
ಉಂಟೆ ಕೆಳಗಿಟ್ಟು ತಗೋಣ.
ಬೇಡ ಬಾ. ವರ್ಷ ವರ್ಷ ನಮ್ಮಪ್ಪ ಈ ಗಿಡ ಎಲ್ಲ ಕಾಯಿನೇ ಸಮೇತನೇ ಮಾರೋರು. ಹಂಗೇನೆ ಮನೆಗೆ ಎಷ್ಟು ಬೇಕೋ ಅಷ್ಟು ದಪ್ಪನ ಕಾಯೆಲ್ಲ ಬಿಟ್ಕೊಂಡು ಚಿಕ್ಕವೆಲ್ಲ ಕಿತ್ಕೊಂಡು ಹೋಗೋರು ಅವರೇ ಬಂದು ಟೆಂಪೋದಾಗೆ. ಈ ಸಲ ನಮ್ಮಪ್ಪ ಇಲ್ಲ, ಅದಕ್ಕೆ ಹಣ್ಣಿರಲಿ ಬಿಡು ತಿನ್ನೋಣ, ಹುಡುಗರು ಇದ್ದಾರೆ ಅಂತ ಹೇಳಿ ಮಾರಿಲ್ಲ.
ನಾವು ಅಜ್ಜಿ ಕೂಡಿಗೆ ಬಂದಿದ್ದೀವಿ ನೋಡಿ, ಹೆಂಗಿದ್ದೀವಿ. ಎಲ್ಲಮ್ಮ ತಂದೆ ಇದು ದೊಡ್ಡ.
ಹ್ಞೂ ನಡಿ.
ಅಜ್ಜಿ.
ಆಯ್ತು ನಡಿ. ಒಂದೇ ಒಂದು ಎಳ್ಳಿ ಗಿಡನೂ ಐತೆ. ಅದರಲ್ಲಿ ಎಳ್ಳಿಕಾಯಿ ಇಲ್ಲ ಅಂದ್ರೂ ನಂಗೆ ಜ್ಯೂಸ್ ಮಾಡಬೇಕು ಕಿತ್ಕೊಡು ಅಂತ ಹೇಳಿ ಅವ್ರ ಅಜ್ಜಿಗೆ ಹೇಳ್ತಾವನೆ. ಅದಕ್ಕೆ ಇದಾವೇನೋ ಅಂತ ನೋಡೋಕೆ ಹೋಗ್ಯಾರೆ. ಇದು ನಮ್ಮದು ಹಳ್ಳಿ ಗಿಡ. ಇದು ಕುರಿಯರ್ ಏನೋ ತಗೊಂಡಿದ್ದಾರೆ. ಆಲೆ ಅರ್ಧ ಕಡ್ದವ್ರೆ, ಇನ್ನು ಅರ್ಧ ಐತೆ ಸೊಪ್ಪು. ನೋಡ್ತಾವನೆ ಎಳ್ಳಿಕಾಯಿ ಇದಾವೇನೋ ಅದ್ರಾಗೆ ಅಂತ. ಚಿಕ್ಕದು ಒಂದೇ ಒಂದಿತ್ತು, ಅದನ್ನೇ ಕೀಳಿಸ್ಕೊಂಡ. ನಮ್ಮ ಅಮ್ಮರ್ದೇನು ಬೋರಿಲ್ಲ, ಈ ಪಕ್ಕದ ತೋಟದಲ್ಲೇ ನೀರು ಹಾಯ್ಸೋದ್ರಿಂದ ಗಿಡಕ್ಕೆಲ್ಲ ಚೆನ್ನಾಗಿ ತನುವಾಗ್ತೈತೆ. ಅದಕ್ಕೆ ತೆಂಗಿನಕಾಯಿ ಹಳ್ಸಿನ್ಕಾಯಿ ಎಲ್ಲ ಚೆನ್ನಾಗಿ ಬಿಡ್ತವೆ. ಈ ಸಲ ಯಾಕೋ ಚೆನ್ನಾಗಿ ಬಿಟ್ಟಿಲ್ಲ. ಹಾಗೆ ಇದು ನಮ್ಮದು ಬಾವಿ. ಇದೇನೋ ಮೊದಲೇನೋ ತೋಟ ಇತ್ತಂತೆ. ಈ ಬಾವಿಯಿಂದ ನೀರೇನೋ ತಗೊಳಾರು, ಮೋಟ್ರು ಇಕ್ಕಿ ಅಂತ ಹೇಳ್ತಿದ್ರು. ಇದು ಕರೆಂಟ್ ರೂಮು. ನಮಗೆ ಬುದ್ಧಿ ಬಂದ ಮೇಲಿಂದ ನಾವೇನು ನೋಡಿಲ್ಲ ಇದನ್ನ.
ಅಮ್ಮ ಮನೆ ಇದೆ ಮರಮ್ಮ.
ಹ್ಞೂ
ಇಲ್ಲಿ ಇತ್ತಲ್ಲಮ್ಮ.
ನೋಡಲ್ಲೈತೆ ಐತೆ.
ಇದು.
ಹಾಂ.
ನಮ್ಮಮ್ಮರು ತಿಪ್ಪೆಗೇನೋ ಕುಂಬಳಕಾಯಿ ತಿಂದು ಬೀಜನೇನೋ ಹಾಕಿದ್ರಂತೆ. ಅದು ಬಾವಿ ಪಕ್ಕನೇ ಐತೆ ನಮ್ಮ ತಿಪ್ಪೆನೂ. ಅದು ಗಿಡ ಎಲ್ಲ ಬಾವಿಗೆ ಹೋಗ್ಬಿಟ್ಟೈತೆ. ಕುಂಬಳಕಾಯಿ ಬಿಟ್ಟಿತ್ತು, ಒಂದು ರಷ್ಟಪ್ಪ ಇತ್ತಂತೆ, ಕಿತ್ಕೊಳಕ್ಕೆ ಹೋಗಿ ಬಾವಿಗೆ ಬಿದ್ದೋಯ್ತು ಅಂತ ಹೇಳ್ತಾಯಿದ್ರು. ಈಗ ಮನೆ ಹತ್ರ ಬಂದ್ವಿ. ಮನೆ ಹತ್ರ ಬಂದು ಹಲಸಿನ್ಕಾಯಿ ಎಲ್ಲ ಮನೆ ಹತ್ರ ಇಟ್ಟು ಇವಾಗ ಇಲ್ಲಿ ಊರಲ್ಲೇ ನಮ್ಮ ಅತ್ತೆಯ ಮನೆ ಐತೆ, ಅಲ್ಲಿಗೆ ಹೋಗ್ತಾ ಇದ್ದೀನಿ. ನಾನು ಯಾವಾಗ ಬಂದರೂ ಇವ್ರ ಮನೆ ಹತ್ರ ಬಂದು ಗುಲಾಬಿ ಗಿಡ ಐತೆ, ಚೆನ್ನಾಗೈತೆ ಅದು ಕಲ್ಲರ್ ಮಾತ್ರ, ಗುಲಾಬಿ ಕಿತ್ಕೊಂಡು ಬರ್ತೀನಿ. ಹಾಗೆ ಅವ್ರ ಕರು ಬೇರೆ ಇತ್ತು ನೋಡಿ, ಎಷ್ಟು ಚೆನ್ನಾಗೈತೆ ಅಂತ ಅದನ್ನು ವೀಡಿಯೋ ಮಾಡ್ಕೊತಾ ಇದ್ದೀನಿ. ಇದೇ ಆ ಗುಲಾಬಿ ಗಿಡ, ಕಲರ್ ಮಾತ್ರ ಚೆನ್ನಾಗೈತೆ. ಕೊನೆನೇನೋ ಇಕ್ಕಿದ್ರಂತೆ ಅವರು, ಚೆನ್ನಾಗಿ ಬಿಡ್ತೈತೆ ಗುಚ್ಚು ಗುಚ್ಚಿ ಈ ಥರ ಚಿಕ್ಕ ಗುಲಾಬಿ. ನಾನು 4 ಗುಲಾಬಿ ಕಿತ್ಕೊಂಡೆ. ಗುಲಾಬಿನೂ ಕಿತ್ಕೊಂಡು ಅವ್ರ ಮನೆ ಹತ್ರ ಮನಿ ಪ್ಲ್ಯಾಂಟ್ ಗಿಡ ಇತ್ತು. ಈ ಥರ ಗಿಡ ಬೆಳ್ಸೋಕೆ ಇಷ್ಟ. ಈ ಥರ ಶೋ ಗಿಡ ಎಲ್ಲ ನೋಡಿದ್ರೆ ಅಲ್ಲಿ ಗಿಡ ಕೀಳಿಸ್ಕೊಂಡು ಹೋಗೋವರೆಗೂ ಬಿಡಲ್ಲ, ಚೆನ್ನಾಗಿರುತ್ತೆ. ಹಾಗಾಗಿ ನಮ್ಮ ಅತ್ತೆ ಹತ್ರನೇ ಒಂದು ಕೊಂಬೆ ಕೀಳಿಸ್ಕೊಂಡೆ ಅದನ್ನು. ಈಗ ತುಪ್ತಿರೆ ಗಿಡನೂ ಹಾಕಿದ್ರು, ತುಪ್ತಿರೆ ಕಾಯಿನೂ ಕಿತ್ಕೊಳ್ತಾ ಇದ್ದೀನಿ. ಇದು ಪಲ್ಯ ಬಸ್ಸಾರು ಮಾಡ್ತಾರೆ, ಹಳ್ಳಿ ಕಡೆ ಜಾಸ್ತಿ ಬಸ್ಸಾರು ಮಾಡ್ತಾರೆ ಯಾವಾಗ್ಲೂ. ಈಗ ನಮ್ಮಮ್ಮ ಕೀಳ್ತೈತೆ, ಒಂದು 4-5 ಕಿತ್ಕೊಂಡ್ವಿ. ಈಗ ಹಂಗೇನೆ ದಾಸವಾಳದ ಕೊನೆನೂ ಕಟ್ಸ್ಕೊಂಡಿದ್ವಿ ಅಲ್ಲಿ ಅವ್ರ ಮನೆ ಪಕ್ಕ, ಅವ್ರ ಮನೆ ಹತ್ರ. ಇದನ್ನೆಲ್ಲ ಕಿತ್ಕೊಂಡು ಮನೆ ಹತ್ರ ಹೋಗ್ತಾಯಿದ್ರೆ ನನ್ನ ಮಗ ಚಾಕ್ಲೇಟ್ ಬೇಕು ಅಂತ ರೋಡಾಗೆ ನಿಂತವನೆ. ನಮ್ಮೂರಲ್ಲಿ ನಮ್ಮ ಮನೆಯಿಂದ ಅಂಗಡಿ ದೂರ. ಈಗ ನಮ್ಮ ಅಮ್ಮವ್ರ ಊರಿಗೆ ಬಂದರೆ ಇಲ್ಲಿ ಯಾವಾಗಲೂ ಜಾಸ್ತಿ ಚಾಕ್ಲೇಟೇ ಬೇಕು ಅಂಗಡಿ ಹತ್ರ ಇರೋದಕ್ಕೆ. ಇದೇ ನೋಡ್ರಿ ನಮ್ಮೂರಿನ ದೇವಸ್ಥಾನ. ಇನ್ನೊಂದು ದೇವಸ್ಥಾನ ಇದೆ ಕೆಳಗಡೆ ಐತೆ ಅದು. ಇನ್ನೊಂದ್ಸಲಿ ನೆಕ್ಸ್ಟ್ ವೀಡಿಯೋ ಮಾಡ್ತೀನಿ ಅದನ್ನು. ವಿಡಿಯೋ ಇಲ್ಲಿಗೆ ಎಂಡ್ ಮಾಡ್ತಾ ಇದ್ದೀನಿ. ಈ ವಿಡಿಯೋ ಇಷ್ಟ ಆದರೆ ಪ್ಲೀಸ್ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ. ಹಾಗೆ ಪಕ್ಕದಲ್ಲೇ ಕಾಣೋ ಬೆಲ್ ಐಕನ್ನ ಕ್ಲಿಕ್ ಮಾಡಿ. ಹಾಗೆ ಲೈಕ್ ಮಾಡೋದನ್ನ ಮರಿಬೇಡಿ.
Thank you.